ಚಿಕ್ಕಬಳ್ಳಾಪುರ ಮುಸ್ಲಿಂ ಸಮುದಾಯ ಶ್ರದ್ಧಾಂಜಲಿ ಮೂಲಕ ಉಗ್ರರ ದಾಳಿಯಲ್ಲಿ ಮೃತಪಟ್ಟವರಿಗೆ ಸಂತಾಪ ಸೂಚಿಸಿ ಮಾತನಾಡಿದ ನಂದಿ ಎಂ ಬಾಷಾ ಅವರು, ದೇಶದ ಕಳಸಪ್ರಾಯ ಕಣಿವೆ ಪ್ರದೇಶವೆಂದೇ ಹೆಸರುವಾಸಿಯಾಗಿರುವ ಜಮ್ಮು ಕಾಶ್ಮೀರದ ಪಹಲ್ಗಾಮ್ ಪ್ರವಾಸಿ ತಾಣ ವೀಕ್ಷಿಸಲು ಹೋಗಿದ್ದ ಕರ್ನಾಟಕ ಸೇರಿದಂತೆ ಇತರೆ ಮೂರು ರಾಜ್ಯದ ಇಪ್ಪತ್ತಾರು ಜನರನ್ನು ಪಾಕಿಸ್ತಾನದ ಉಗ್ರಗಾಮಿಗಳು ಹೆಸರು ಧರ್ಮ ಕೇಳಿ ಕೊಂದಿದ್ದಾರೆ. ಗಂಡ ಹೆಂಡತಿ ಮಕ್ಕಳೊಂದಿಗೆ ಪ್ರವಾಸ ಮೂಡಿನಲ್ಲಿದ್ದ ಫ್ಯಾಮಿಲಿಗಳನ್ನ ಗಂಡಸರನ್ನ ಸಾಯಿಸಿ ಆತಂಕ ಮೂಡಿಸಿದ್ದಾರೆ. ಧರ್ಮದ ಹೆಸರಿನಲ್ಲಿ ನಡೆದ ನರಮೇಧವನ್ನು ಇಡೀ ರಾಷ್ಟ್ರ ಖಂಡಿಸುತ್ತಿದೆ ಎಂದರು. ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲೂ ದೇಶಪ್ರೇಮಿ ಮುಸಲ್ಮಾನರು ನಗರದ ಶಿಡ್ಲಘಟ್ಟ ವೃತ್ತದಲ್ಲಿ ಜಮಾಯಿಸಿ ಮೌನ ಪ್ರತಿಭಟನೆ ನಡೆಸಿದರು. ಪಹಲ್ಗಾಮದಲ್ಲಿ ನಡೆದಿರುವ ಅಮಾನುಷ್ಯ ಕೃತ್ಯ, ಮೃತರಾದ ಅವರೆಲ್ಲರಿಗೂ ಶಾಂತಿ ಸಿಗಲಿ, ಪ್ರಧಾನಿ ನರೇಂದ್ರ ಮೋದಿಯವರು ಮೃತರ ಕುಟುಂಬಗಳಿಗೆ ಪರಿಹಾರ ನೀಡಲಿ ಎಂದು ಒತ್ತಾಯಿಸಿ ಶ್ರದ್ಧಾಂಜಲಿ ಅರ್ಪಿಸಿದರು. ಈ ವೇಳೆ ಮಾತನಾಡಿದ ಮುಸ್ಲಿಂ ಮುಖಂಡ ನಂದಿ ಎಂ ಬಾಷಾ ಅವರು, ಇದೊಂದು ಹೇಯ ಕೃತ್ಯ, ಉಗ್ರರಿಗೆ ಮಾನವೀಯತೆ ಅನ್ನೋದೇ ಇರಲ್ಲ. ಇಂತಹ ಘಟನೆಗಳು ಇನ್ನೊಮ್ಮೆ ಮರುಕಳಿಸಬಾರದು. ಉಗ್ರರ ಮೇಲೆ ದೇಶದ ಪ್ರಧಾನಿ ನರೇಂದ್ರ ಮೋದಿ ಕೈಗೊಳ್ಳುವ ಎಲ್ಲ ಕ್ರಮಗಳಿಗೆ ಚಿಕ್ಕಬಳ್ಳಾಪುರ ಮುಸ್ಲಿಮರ ಬೆಂಬಲ ಇದೆ. ನಮಗೆ ಜಮಾತೆ ಇಸ್ಲಾಂ ಸಮಿತಿ ಚುನಾವಣೆ ಇರುವುದರಿಂದ, ಅದರಲ್ಲೂ ಶುಕ್ರವಾರ ಆಗಿದ್ದರಿಂದ ಪ್ರಾರ್ಥನೆ ಸಲುವಾಗಿ ತಡವಾಗಿ ಬಂದು ಸತ್ತವರ ಕುಟುಂಬದೊಂದಿಗೆ ನಾವಿದ್ದೇವೆ ಎಂಬ ಮೌನ ಪ್ರತಿಭಟನೆ ನಡೆಸುತ್ತಿದ್ದೇವೆ ಎಂದರು.
ಇವತ್ತು ನಾವು ಚಿಕ್ಕಬಳ್ಳಾಪುರ ನಗರದ ನಮ್ಮ ಮುಸ್ಲಿಂ ಬಾಂಧವರು ಶುಕ್ರವಾರ ಆಗಿರೋದ್ರಿಂದ ನಮಗೆ ಈಗಾಗಲೇ ನಮ್ಮ ಜಮಾತೆ ಅಹ್ಲೆ ಇಸ್ಲಾಂನ ಚುನಾವಣೆಯ ಒಂದು ಇದಿರೋದ್ರಿಂದ ತಡವಾಗಾದರೂ ಕೂಡ ಬಂದು ನಾವು ಇವತ್ತು ನಮ್ಮ ಶಿಡ್ಲಘಟ್ಟ ವೃತ್ತದಲ್ಲಿ ಒಂದು ಮೌನವ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಏನು ನಮ್ಮ ಕಣಿವೆ ರಾಜ್ಯ ಕಾಶ್ಮೀರದಲ್ಲಿ ನಮ್ಮ ದೇಶದ ನಿವಾಸಿಗಳಾದಂತಹ ಒಂದು ಇಪ್ಪತ್ತೆಂಟು ಜನ ನಿವಾಸಿಗಳ ಮೇಲೆ ಈ ಪಾಕಿಸ್ತಾನದ ಉಗ್ರವಾದಿಗಳು ಗುಂಡಿನ ದಾಳಿ ಮಾಡೋದ್ರ ಮುಖಾಂತರ ಹತ್ಯೆ ಮಾಡಿದ್ದಾರೆ. ಈ ಹತ್ಯೆ ಖಂಡನೀಯ. ಯಾಕಂದ್ರೆ ಈ ಆತಂಕವಾದಿಗಳಿಗೆ, ಉಗ್ರಗಾಮಿಗಳಿಗೆ ಯಾವುದೇ ಒಂದು ಜಾತಿ ಧರ್ಮ ಇರೋದಿಲ್ಲ. ಇವರು ಯಾವುದೇ ದೇಶದವರಾಗಿರ್ಬೋದು, ಆತಂಕವಾದಿ ಆತಂಕವಾದಿನೇ. ನಮ್ಮ ದೇಶದ ಪ್ರಧಾನಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ಕೊತೇನೆ, ಇಂಥ ಒಂದು ಕೃತ್ಯ ಯಾರು ಎಸಗ್ತಾರೆ ಅವ್ರು ಯಾರೇ ಆಗಿರ್ಬೋದು, ಅವ್ರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು. ಮೊನ್ನೆ ಈ ಹಿಂದೆ ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮನಾದ ವೀರ ಯೋಧರ ಬಗ್ಗೆ ಒಂದು ಏನು ನಮ್ಮ ನಮ್ಮ ಸೇನೆ ಅವ್ರ ವಿರುದ್ಧ ಒಂದು ದಾಳಿ ಮಾಡೋದ್ರ ಮುಖಾಂತರ ಅವ್ರಿಗೆ ತಕ್ಕ ಶಿಕ್ಷೆ ಕೊಟ್ಟಿತ್ತು.
ಭಾರತದಲ್ಲಿರುವ ಮುಸ್ಲಿಮರು ಇಲ್ಲಿನ ಮೂಲ ನಿವಾಸಿಗಳು. ನಾವು ಇಲ್ಲೇ ಹುಟ್ಟಿದ್ದೇವೆ, ಇಲ್ಲೇ ಸಾಯ್ತೇವೆ. ಭಾರತ ಮಾತೆ ನಮ್ಮ ಹೆಮ್ಮೆ. ಹಾಗಾಗಿ ನಿನ್ನೆ ನಡೆದಿರುವ ಘಟನೆಗೆ ತಕ್ಕ ಉತ್ತರ ಕೊಡಲು ಪ್ರಧಾನಿ ನರೇಂದ್ರ ಮೋದಿ ಪಾಕಿಸ್ತಾನದ ವಿರುದ್ಧ ಕೈಗೊಳ್ಳುವ ತೀರ್ಮಾನಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ಎಂದು ತಿಳಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಹಾಶಿಂ ಬನ್ನೂರು, ರಸೂಲ್ ಖಾನ್, ಮಹಮ್ಮದ್ ಸಫೀರ್, ಕೌನ್ಸಿಲರ್ ಸಾದಿಕ್, ಸೈಯದ್ ಅಮಾನುಲ್ಲಾ, ಅಬೂಬಕರ್, ರೋಷನ್ ಬೇಗ್, ಮುಜೀಬ್, ಖಲೀಲ್, ಅಜ್ಗರ್, ಮುಸ್ತಾಫಾ, ಮೀರಾಜುಲ್ ಇಸ್ಲಾಂ ಹಬೀಬ್ ಮತ್ತು ಇನ್ನಿತರರು ಪಾಲ್ಗೊಂಡಿದ್ದರು. Ambareesh N, C T V news, Chikkaballapur.